ಕೊಟ್ಟರು ಹೊರತಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಯಾವ ಆಶಯಗಳನ್ನು ಇಟ್ಟುಕೊಂಡಿದ್ರು ಅವುಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹಿಂಜರಿತವನ್ನು ಮಾಡುತ್ತಾರೆ ಆ ಸಂದರ್ಭದಲ್ಲಿ ಹಲವಾರು ದಿವಸ ಚರ್ಚೆಗಳಾಗಿ ಕೊನೆಗೆ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಈ ರಿಸರ್ವೇಷನ್ ಅಂತದ್ದು ಲೈವ್ ಇದು ಒಂದ್ಸರ್ತಿ ಕೊಟ್ಟು ಮುಗಿಸೋದಲ್ಲ ಪ್ರಪೋರ್ಷನೇಟ್ ಟು ದಿ ಪಾಪ್ಯುಲೇಷನ್ ಈ ಸಮುದಾಯಗಳಿಗೆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ನಾವು ರಿಸರ್ವೇಷನ್ ಅನ್ನು ಕೊಡಬೇಕನ್ನುವಂಥ ಸಂವಿಧಾನದಲ್ಲಿ ಉಲ್ಲೇಖ ಕರ್ನಾಟಕದ ಮಟ್ಟಿಗೆ ಹೇಳಬೇಕಾದ್ರೆ ಕಾಂಗ್ರೆಸ್ ಆಡಳಿತ ಇತ್ತು ಪ್ರಾರಂಭದಿಂದ ಸುಮಾರು ಐವತ್ತೈದು ಅರವತ್ತು ವರ್ಷ ಅವ್ರು ಆಡಳಿತ ಮಾಡಿದ್ದಾರೆ ಇವ್ರು ಏನು ಮಾಡಿದರು ಅಂದರೆ ಆ ಎಸ್ ಸಿ ಲಿಸ್ಟ್ಗೆ ಸಮುದಾಯಗಳನ್ನು ಸೇರಿಸ್ತಾ ಹೋದರು ಎಸ್ ಸಿ ಲಿಸ್ಟ್ಗೆ ಸಮುದಾಯಗಳನ್ನು ಸೇರಿಸ್ತಾ ಹೋದರು ಹೆಂಗೆ ಹೆಂಗೆ ಸಮುದಾಯಗಳು ಸೇರಿಸಿದ್ದಾವೆ ಆ ಜನಸಂಖ್ಯೆ ಹೆಂಗೆ ಹೆಚ್ಚಾಗಿದೆ ಅದಕ್ಕೆ ತಕ್ಕಾಗಿ ರಿಸರ್ವೇಷನ್ ಹೆಚ್ಚು ಮಾಡೋದಕ್ಕೆ ಎಲ್ಲಿಯೂ ಕೂಡ ಮನಸ್ಸು ಮಾಡಲಿಲ್ಲ ಆರು ಜಾತಿ ಇದ್ದಿದ್ದು ನೂರ ಒಂದು ಜಾತಿಗೆ ಇವತ್ತು ಎಸ್ ಸಿ ಸಮುದಾಯಗಳಿದ್ದಾವೆ ಶೆಡ್ಯೂಲ್ ಕಾಸ್ಟ್ ರೆಕಗ್ನೈಸ್ ಶೆಡ್ಯೂಲ್ ಕಾಸ್ಟ್ ಕಾಂಗ್ರೆಸ್ಸಿನ ಕೊಡುಗೆ ಏನು ರಾಜಕೀಯ ಕಾರಣಕ್ಕಾಗಿ ಮತ್ತು ಇತರ ಕಾರಣಕ್ಕಾಗಿ ಅವರು ಸಮುದಾಯಗಳನ್ನು ಸೇರಿಸಿದ್ದಾರೆ ಅದು ತಕ್ಕ ರಿಸರ್ವೇಷನ್ ಹೆಚ್ಚು ಮಾಡಿದರೆ ಸಾಮಾಜಿಕ ನ್ಯಾಯ ಕಾಲ ಕಾಲಕ್ಕೆ ಕೊಡೋಕ್ಕೆ ಸಾಧ್ಯ ಇತ್ತು ಅದನ್ನು ಕೊಡಲೇ ಇಲ್ಲ ಇದರ ಪರಿಣಾಮವಾಗಿ ಒಂದು ರೀತಿಯಲ್ಲಿ ಆ ಸಮುದಾಯಗಳಲ್ಲಿ ಅಸಮಾಧಾನ ಮಂಜುಗಟ್ಟಿತ್ತು ಹಲವಾರು ಸಂದರ್ಭಗಳಲ್ಲಿ ಅದು ವ್ಯಕ್ತ ಆಗಿತ್ತು ಮತ್ತು ಇಂಟರ್ನಲ್ ರಿಸರ್ವೇಶನ್ ಬಗ್ಗೆಯೂ ಕೂಡ ಭಾಳ ದೊಡ್ಡ ಧ್ವನಿ ಪಕ್ಕದ ಆಂಧ್ರದಿಂದ ಪ್ರಾರಂಭವಾಗಿ ಕರ್ನಾಟಕ ಕೂಡ ಹಬ್ಬ ಈ ಎಲ್ಲ ಹಿನ್ನೆಲೆಯಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾಗಮೋಹನ್ ದಾಸ್ ಕಮಿಟಿ ಮಾಡಿದರು ನಾನು ಹಲವಾರು ಕಮಿಟಿಗಳಿದ್ದಾವೆ ಮೈಸೂರು ಮಹಾರಾಜ ಒಡೆಯರ್ವ್ರದು ರಿಸರ್ವೇಶನ್ನು ಅವೆಲ್ಲ ಏನು ಹೇಳಕ್ಕೆ ಹೋಗೋದಿಲ್ಲ ಇದು ಮತ್ತೊಂದು ದಿವಸ ಹೇಳೋಣ ಕೃಷ್ಣರಾಜ ಒಡೆಯವರವರ ಒಂದು ಇದು ಆದರೆ ಮೊದಲನೇ ರಾಜ್ಯಸತ್ವ ರಿಸರ್ವೇಷನ್ ಕೊಟ್ಟಿದ್ದು ನಮ್ಮ ಮೈಸೂರದ್ದು ಅದರ ಹೆಮ್ಮೆ ನಮಗಿದೆ ಅದೇನೇ ಇರಲಿ ನಾಗಮೋಹನ್ ದಾಸ್ ಕಮಿಟಿ ಆದಮೇಲೆ ನಮ್ಮ ಸರ್ ನಮ್ಮ ಸರ್ಕಾರ ಬಂತು ಸನ್ಮಾನ್ಯ ಯಡಿಯೂರಪ್ಪನವರು ಅಲ್ಲ ನಾಗಮೋನ್ ದಾಸ್ ಕಮಿಟಿ ಮಾತಾಡ್ತಾಯಿದ್ದೀನಿ ಸದಾಶಿವ ಹೇಳ್ತೇನೆ ಬರ್ತದೆ ಸದಾಶಿವ ನಾಗಮೋಹನ್ ದಾಸ್ ಕಮಿಟಿ ಬಂದ ಮೇಲೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಹೇಳಿದ್ರು ಇದನ್ನು ಹಂಗೆ ಹೇಳ್ಕೊಂಡು ಹೋಗೋದು ಬೇಡ ನೀವು ಆರು ತಿಂಗಳಲ್ಲಿ ಇದು ಫೈನಲ್ ಕೊಡಬೇಕು ಎಕ್ಸ್ಟೆನ್ಷನ್ ಇದಾದ ಮೇಲೆ ಕೊಡೋದು ಮಾಡಲೇಬೇಕು ಅಂತ ಅವರ ಒತ್ತಾಯದಿಂದ ಸನ್ಮಾನ್ಯ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿಗಳ ಒತ್ತಾಸದಿಂದ ಅವತ್ತು ಆ ರಿಪೋರ್ಟನ್ನು ನಾವು ಪಡ್ಕೊಳ್ಳೋಕೆ ಸಾಧ್ಯ ಆಯಿತು ಈ ನಾಗಮೋಹನ್ ದಾಸ್ ಕಮಿಟಿ ಹಲವಾರು ಕಮಿಟಿಗಳ ಹಲವಾರು ಜಜ್ಮೆಂಟ್ಗಳನ್ನೆಲ್ಲವನ್ನು ನೋಡಿ ರಿಸರ್ವೇಷನ್ನನ್ನು ಹೆಚ್ಚು ಮಾಡಬೇಕು ಎಸ್ ಸಿ ಎಸ್ ಟಿಗಳಿಗೆ ಅಂತ ತೀರ್ಮಾನ ಮಾಡಿ ಹದಿನೈದು ಇದ್ದಿದ್ದನ್ನು ಹದಿನೇಳಕ್ಕೆ ಶಿಫಾರಸು ಮಾಡಿದರು ಮೂರು ಏಳು ಏಳಕ್ಕೆ ಎಸ್ ಟಿನ ಶಿಫಾರಸು ಮಾಡಿದರು ಅದನ್ನು ನಾನು ಮುಖ್ಯಮಂತ್ರಿ ಆದಾಗ ನನ್ನ ಸೌಭಾಗ್ಯ ಹಲವಾರು ಜನರ ವಿರೋಧ ನಡುವೆಯೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಸೌಭಾಗ್ಯ ನನಗೆ ಸಿಕ್ತದೆ ನವೆಂಬರ್ ತಿಂಗಳಲ್ಲಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಾವು ಮಾಡಿದ್ವಿ ಹದಿನೈದು ಮಾಡಿ ಹದಿನೈದರಿಂದ ಹದಿನೇಳು ಮಾಡಿದ್ವಿ ನಾಲ್ಕರಿಂದ ಮೂರಿಂದ ಏಳು ಮಾಡಿದ್ವಿ ಭಾಳ ಜನ ನನಗೆ ಕೈ ಹಾಕ್ಬೇಡ ಅಂದ್ರು ಕೈ ಹಾಕ್ಬೇಡ ಇದ್ವಿ ಜೈನ್ಗಳು ಕೈ ಹಾಕ್ತೀಯಾ ಅಂತಂದ್ರು ನಾನು ಹೇಳಿದೆ ಜೇನುಗೂಡು ಕೈ ಹಾಕ್ತಿದೆ ನನಗೆ ಗೊತ್ತಿದೆ ಜೇನು ಕಚ್ಚಿದ ನನಗೆ ಕಚ್ಚಲಿ ಆ ಸಮುದಾಯಕ್ಕೆ ಜೇನಿನ ಹನಿ ಕೊಡೋಣ ಅಂತ ಒಂದು ರೀತಿಯಲ್ಲಿ ಅದು ಭಾಳ ಲ್ಯಾಂಡ್ಮಾರ್ಕ್ ಆಗಿ ಆ ಜ ಆ ನಿರ್ಣಯವನ್ನು ನಾವು ಮಾಡಿದ್ವಿ ಬರುವಂಥ ದಿನಗಳಲ್ಲಿ ಅದರ ಮಾತು ಗೊತ್ತಾಗ್ತದೆ ಆವಾಗ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏ ಅದು ಕಾನೂನು ಪ್ರಕಾರ ಇಲ್ಲ ಹದಿನೈದರಿಂದ ಹದಿನೇಳು ಆಗಲ್ಲ ಅಂತ ಎಲ್ಲ ಕಡೆ ರಾಜ್ಯ ತುಂಬ ಊರು ಊರಿಗೆ ಹೇಳ್ಕೊಂಡು ಓಡಾಡ್ರಿ ನಾವು ಏನು ಹೇಳಿದ್ರು ಕೂಡ ಅದು ಒಬ್ಬರಿಲ್ಲ ಅನ್ನೋಂಥ ರೀತಿಯಲ್ಲಿ ಮಾತನಾಡಿದ್ವಿ ಆಮೇಲೆ ಕಾನ್ಸ್ಟಿಟ್ಯೂಷನ್ನ ಅಮೆಂಡ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ಎರಡನೇ ವಾದ ಅವರು ಭಾಳ ದೊಡ್ಡ ವಾದ ನಾವು ಹೇಳಿದ್ವಿ ಎರಡು ಜಜ್ಮೆಂಟ್ ಇದೆ ಎರಡು ಫೈನ್ ಮೆಂಬರ್ಸ್ ಇದೆ ಈಸ್ ದಟ್ ಯು ಕ್ಯಾನ್ ಡೂ ವಿೌಟ್ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಅಂಡ್ ಯು ಶುಡ್ ಟೇಕ್ ದಿ ಬೆಟರ್ ಸಮುದಾಯಕ್ಕೆ ಸಹಾಯ ಮಾಡುವಂತಹ ಇಚ್ಛಾಶಕ್ತಿ ಇದ್ದಾಗ ಸಮುದಾಯ ಪರವಾಗಿರುವಂತಹ ಜಜ್ಮೆಂಟ್ ಅನ್ನ ನೀವು ಉಪಯೋಗ ಮಾಡ್ಕೋಬೇಕು ಆಯ್ಕೆ ಮಾಡುವಾಗ ನೀವು ಸಮುದಾಯ ಪರವಾಗಿರೋದನ್ನು ಆಯ್ಕೆ ಮಾಡಬೇಕು ಇಸ್ ಅ ಕಮಿಟ್ಮೆಂಟ್ ಮಾಡಬೇಕು ಎಷ್ಟು ಮಟ್ಟಿಗೆ ಅಂದ್ರೆ ಮುಖ್ಯಮಂತ್ರಿ ಆದ್ಮೇಲೆ ಕ್ಯಾಬಿನೆಟ್ ಡಿಸಿಷನ್ ತಗೊಂಡ್ರು ಇಂಟರ್ನಲ್ ರಿಸರ್ವೇಷನ್ ಸಲುವಾಗಿ ನೀವು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಿ ಅಂತ ಕೋರ್ಟಲ್ಲಿ ಮ್ಯಾಟ್ರ್ ಇದ್ದಾಗಲೂ ಕೂಡ ಹೋದರು ಈ ಮಧ್ಯೆ ನಮ್ಮ ನಿರ್ಣಯಗಳು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿದ್ವಿ ಅಲ್ಲೆಲ್ಲ ಚರ್ಚೆ ಆಗಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇರುವಂಥವರು ಇವರಂಗೆ ಬೊಗಳೆಯನ್ನು ಬಿಟ್ಕೊಂಡು ಓಡಾಡೋದಿಲ್ಲ ಮಾಡೋ ಕೆಲಸವನ್ನು ಅವ್ರು ಮಾಡ್ತಾರೆ ಅವರು ಉದಾಹರಣೆಗೆ ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸಂವಿಧಾನಬದ್ಧವಾಗಿರುವಂಥದ್ದು ಅವ್ರು ಮಾಡಿದರು ಯು ಪಿ ಎ ಸರ್ಕಾರ ಇದ್ದಾಗ ಮಾಡಲಿಲ್ಲ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಶಿಫಾರಸು ಮಾಡಲಿಲ್ಲ ಇಟ್ ವಾಸ್ ಡನ್ ಬೈ ನರೇಂದ್ರ ನನ್ನ ಅದರದ್ದೇ ನರೇಂದ್ರ ಮೋದಿ ಅದನ್ನೆಲ್ಲ ಇವ್ರು ರೆಕಗ್ನೈಸ್ ಮಾಡಲ್ಲ ನರೇಂದ್ರ ಮೋದಿ ಏನೇ ಮಾಡಿದರೂ ಕೂಡ ಇವ್ರಿಗೆ ಭಾಳ ಅಪತ್ಯ ಇರಲಿ ಅದಾದಮೇಲೆ ಅದನ್ನು ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಿ ನಮ್ಮ ಸಾಲಿಸಿಟರ್ ಜನರಲ್ಲು ಕೇಂದ್ರ ಸರ್ಕಾರದ ನಿಲುವನ್ನು ಸ್ಪಷ್ಟವಾಗಿ ಪ್ರಕಟಣೆ ಮಾಡಿದ ಮೇಲೆ ಈ ಜಜ್ಮೆಂಟ್ ಬಂತು ಡಿಸೆಂಬರ್ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಅದು ಬಂದ ಮೇಲೆ ಎಂಪಿರಿಕಲ್ ಡಾಟಾ ಪ್ರಕಾರ ಮಾಡಬೇಕು ಒಂದು ಮೂರು ಮೂರು ಕಂಡೀಷನ್ಸ್ ಭಾಳ ಬಹಳ ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಹೇಳ್ತಾವೆ ಎಂಪಿರಿಕಲ್ ಡೇಟಾ ಇರಬೇಕು ಇಂಟರ್ ಬ್ಯಾಕ್ವರ್ಡ್ನೆಸ್ ಇರಬೇಕು ಸಮಾನರು ಮತ್ತು ಅಸಮಾನರು ಒಂದೇ ಪರ್ವತದಲ್ಲಿ ಸೇರಿಸಬಾರ್ದು ಅಂತ ಕಾಂಪಿಟೇಷನ್ನು ಅಸಮರ್ಥರಿದ್ದವ್ರನ್ನ ಭಾಳ ಪ್ರಾಬಲ್ಯ ಇದ್ದವ್ರ ಜೊತೆಗೆ ಸೇರಿಸ್ಬಾರ್ದು ಈ ಮೂರು ಕಂಡೀಷನ್ ಹಾಕಿ ನಾಗಮೋಹನ್ ದಾಸ್ ಕಮಿಟಿ ಮತ್ತೆ ಮಾಡಿದರು ನಾಗಮೋಹನ್ ದಾಸ್ ಕಮಿಟಿ ರಿಪೋರ್ಟನ್ನು ಕೊಟ್ಟರು ನಾಗಮೋಹನ್ ದಾಸ್ ಅವ್ರ ರಿಪೋರ್ಟನ್ನು ಕೊಟ್ಟ ಮೇಲೆ ಇವರು ಅದನ್ನು ಎರಡು ಮೂರು ವಾರ ಇಟ್ಕೊಂಡು ಸಂಪುಟದಲ್ಲಿ ತೀರ್ಮಾನ ಮಾಡಿದರು ಎಲ್ಲರೂ ಏನು ಅನ್ಕೊಂಡಿದ್ದೀವಿ ನಾವು ನಾಗಮೋಹನ್ ದಾಸ್ ಕಮಿಟಿ ಅವ್ರು ಏನು ಹೇಳಿದಾರೆ ಅದು ಮಾಡ್ತಾರೆ ಅಂತ ಯಾಕಂದರೆ ಒಂದು ನಾಗಮೋಹನ್ ದಾಸ್ ಅವರು ಹಿಂದೆ ಎಸ್ ಸಿ ಎಸ್ ಟಿ ಇದು ಮಾಡಿದ್ದು ಇದೆ ಅವರಿಗೆಲ್ಲ ಗೊತ್ತಿದೆ ಕಾನೂನು ಗೊತ್ತಿದೆ ಸಮ್ಮತವಾಗಿರ್ತಾರೆ ಮತ್ತು ಸಿದ್ದರಾಮಯ್ಯ ಅವ್ರಿಗೂ ಭಾಳ ಬೇಕಾದವರು ನಾಗಮೋಹನ್ ದಾಸ್ ಅವರು ಹೀಗಾಗಿ ಆ ಕಾನ್ಫಿಡೆನ್ಸ್ ಲೆವೆಲ್ ಇತ್ತು ಆದರೆ ನಾಗಮೋಹನ್ ದಾಸ್ ಅವರ ಶಿಫಾರಸನ್ನು ಗಾಳಿಗೆ ತೋರಿದರು ಸದಾಶಿವ ಆಯೋಗ ಏನು ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಎತ್ತು ಅದನ್ನು ಅವರು ಅದನ್ನು ಮಾಡಲಿಲ್ಲ ಅಂತ ಆರೋಪ ಮಾಡ್ತಾಯಿದ್ರು ಅದನ್ನು ಕೂಡ ಗಾಳಿ ಗಾಳಿಗೆ ತೋರಿದ್ರು ನಮ್ಮ ಕ್ಯಾಬಿನೆಟ್ ಸಗಮ ಕಮಿಟಿ ಅವರ ನೇತೃತ್ವ ಮಾಡಿದ್ರು ಅದನ್ನು ಗಾಳಿಗೆ ತೋರಿದ್ರು ಯಾವುದೇ ಶಿಫಾರಸ್ಸಿಲ್ಲ ಒಂದು ರೀತಿಯಲ್ಲಿ ರಾಜಕೀಯ ಪಂಚಾಯಿತಿಯನ್ನು ಮಾಡಿ ಆರು ಆರು ಐದು ಮಾಡಿ ಕೈ ಬಿಟ್ಬಿಟ್ರು ಮತ್ತು ಅವರು ಹೇಳ್ಕೊಂಡಿದ್ದಾರೆ ಇದು ರಾಜಕೀಯ ನಿರ್ಣಯ ಅಂತ ಅವರೇ ಹೇಳ್ಕೊಂಡಿದ್ದಾರೆ ರಾಜಕೀಯ ನಿರ್ಣಯನ ಮಾಡಂಗಿದ್ರೆ ಇವೆಲ್ಲ ಆಯೋಗಗಳನ್ನು ಯಾಕೆ ಮಾಡಬೇಕು ಮತ್ತು ಎಂಪಿರಿಕಲ್ ಡೇಟಾಗೆ ಏನು ಗೌರವ ಉಳಿತು ಸಂವಿಧಾನದ ವಿರುದ್ಧವೂ ಇದೆ ಆಸ್ ಪರ್ ದ ಪಾಪ್ಯುಲೇಷನ್ ಮಾಡಬೇಕಂತ ಅದನ್ನು ಕೂಡ ಮಾಡಲಿಲ್ಲ ಈ ಕಡೆ ಮೂರು ಆಯೋಗಗಳನ್ನೂ ಮಾಡಿಲ್ಲ ಸುಪ್ರೀಂ ಕೋರ್ಟ್ ಡಿಸಿಷನ್ನೂ ಕೂಡ ನೀವು ತಿರಸ್ಕಾರ ಮಾಡಿದ್ದೀರಿ ಕೇವಲ ನಿಮ್ಮ ರಾಜಕೀಯ ಲಾಭಕ್ಕಾಗಿ ಮತ ಬ್ಯಾಂಕ್ನ ಸುರಕ್ಷತೆಗಾಗಿ ಈ ಕೆಲಸ ಮಾಡಿದಿರಿ ಇದರಿಂದ ಪರಿಣಾಮ ಏನಾಗಿದೆ ಸಾಮಾಜಿಕ ನ್ಯಾಯ ಕೊಡುವಂತಹ ಈ ಸುಪ್ರೀಂ ಕೋರ್ಟಿನ ತೀರ್ಪು ಅನುಷ್ಠಾನ ಮಾಡೋದರಲ್ಲಿ ಸಿದ್ದರಾಮಯ್ಯ ಅವರು ಇಸ್ ಡನ್ ಗ್ರೇಟೆಸ್ಟ್ ಇನ್ ಜಸ್ಟಿಸ್ ಟು ಆಲ್ ಕಮ್ಯುನಿಟೀಸ್ ಸಾಮಾಜಿಕ ಅನ್ಯಾಯವನ್ನು ಮಾಡಿದ್ದಾರೆ